মন চল নিজ নিকেতনে, সংসার বিদেশে বিদেশির বেশে ভ্রম কেন অকারণে, মন চল নিজ নিকেতনে।
ಓಂ ಶ್ರೀ ಗುರುಭ್ಯೋ ನಮಃ. VivekaVismaya ಧ್ವನಿ ತುಣುಕು 73. ಹಿಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸ್ತಾ ಇದ್ದ ಹಾಗೆ Swami Vivekananda ರು ಭಾರತಾಂಬೆಯ ಪದತಲದಲ್ಲಿ ಅಂದರೆ ಕನ್ಯಾಕುಮಾರಿಯಲ್ಲಿ ಇದ್ದು ಅವ್ರು ಏನನ್ನ ಅನುಭವಿಸಿದ್ರು ಅನ್ನುವುದನ್ನು ಗಮನಿಸಿದ್ವಿ. ಈಗ ಅದರ ಮುಂದುವರೆದ ಭಾಗ. ಅಧ್ಯಾಯ 8, ಪರಿವ್ರಜನದ ಅನುಭವ ಪರಿಪರಿ. Swami Vivekananda ರ ಪರಿವ್ರಾಜಕ ಜೀವನ ಅತ್ಯಂತ ವೈವಿಧ್ಯಮಯವಾಗಿತ್ತು. ಅದರ ಜೊತೆ ಜೊತೆಗೆ ವೈಚಿತ್ರಮಯವಾಗೂ ಇತ್ತು ಅಂತ ಹೇಳ್ಬೋದು. ವೀರಸನ್ಯಾಸಿಯಾದಂತಹ ವಿವೇಕಾನಂದರು ವಿಶ್ವವಿಜೇತರಾದಂತಹ ಪರಿಯೇ ನಿಜಕ್ಕೂ ಕೂಡ ನಾಟಕೀಯ ಅನ್ನುವಷ್ಟರ ಮಟ್ಟಿಗೆ ವೇಗವಾಗಿ ನಡೆದು ಹೋಗಿರುವಂಥ ಕತೆ ಅಂದರೂ ಕೂಡ ತಪ್ಪಲ್ಲ. ಇದು ಅನೇಕ ಅನಿರೀಕ್ಷಿತ ತಿರುವುಗಳಿಂದ ಕೂಡ್ಕೊಂಡಿದೆ. ಅವರ ಆ ದಿನಗಳ ಬಗ್ಗೆ ನಮಗೆ ತಿಳಿದು ಬಂದಿರೋದು ತುಂಬ ಕಡಿಮೆ ಅಂತಲೇ ಹೇಳ್ಬೋದು. ಸ್ವಾಮೀಜಿಯಂತಹ ಅಸಾಧಾರಣ ಅಲೌಕಿಕ ವ್ಯಕ್ತಿಗೆ ಅದೆಂತೆಂತಹ ಅನುಭವಗಳಾದವು ಯಾರಕ್ಕೆ ತಾನೇ ಗೊತ್ತು? ಯಾಕೆ ಅಂದರೆ ಅವರು ಆ ಬಗ್ಗೆ ತಾವಾಗಿಯೇ ಹೇಳಿದ್ದು ತೀರಾ ಅಪರೂಪ. ಅದರಲ್ಲೂ ತಮ್ಮ ಹಿರಿಮೆ ಮಹಿಮೆಗಳನ್ನು ಪ್ರತಿಬಿಂಬಿಸುವಂತಹ ಘಟನೆಗಳನ್ನು ಅವರು ಪ್ರಸ್ತಾವಿಸ್ತಲೇ ಇರಲಿಲ್ಲ. ಯಾವಾಗಲಾದರೂ ಪ್ರಸ್ತಾಪನೆ ಮಾಡಿದ್ರೂ ಕೂಡ ಅದೊಂದು ತೀರಾ ಅಂದರೆ ತೀರಾ ಸಾಮಾನ್ಯವಾದ ವಿಷಯನೋ ಅನ್ನೋ ಹಾಗೆ ಹಾರಿಸ್ಬಿಡ್ತಿತ್ತು. ಹೀಗೆ ಅದೃಷ್ಟವಶಾತ್ ನಮಗೆ ತಿಳಿದು ಬಂದಿರುವಂತಹ ಕೆಲವು ಘಟನೆಗಳನ್ನ ನಾವಿಲ್ಲಿ ಗಮನಿಸಬಹುದಾಗಿದೆ. ಆ ದಿನಗಳಲ್ಲಿ ಸಾಧುಗಳ ಹಾಗೆ ವೇಷ ಧರಿಸಿ ಭಾರತದ ಉದ್ದಕ್ಕೂ ಅಲ್ದಾಡ್ತಾ ಇದ್ದಂಥ ಸಾಧುಗಳ ಸಂಖ್ಯೆ ಲೆಕ್ಕವಿಲ್ಲದಷ್ಟಿತ್ತು. ಇದರ ಪೈಕಿ ನಿಜವಾದಂತಹ ಸಾಧುಗಳು ಯಾರು, ಕೃತ್ರಿಮವಾದಂತಹ ಸಾಧುಗಳು ಯಾರು ಅಂತ ಹೇಳೋದು ಕಷ್ಟವಾಗಿತ್ತು. ಅದೆಷ್ಟೋ ಭಿಕ್ಷುಕರಿಗೆ ಕಾಷಾಯ ವಸ್ತ್ರವನ್ನ ಉದಾರ ನಿಮಿತ್ತ ವೇಷವಾಗ್ಬಿಟ್ಟಿತ್ತು ಅಂತಲೂ ಹೇಳ್ಬೋದು. ಅಲ್ದಲೇ ಇನ್ನೂ ಮತ್ತೆಷ್ಟೋ ಜನ ದುರಾಚಾರಿಗಳು, ಕ್ರಾಂತಿಕಾರಿಗಳು ಇದೂ ಕೂಡ ಆಶ್ರಯ ಆಗಿತ್ತು. ಹಾಗಾಗಿ ಬ್ರಿಟಿಷ್ ಸರ್ಕಾರಕ್ಕೆ ಸಾಧುಗಳ ಮೇಲೆ ಯಾವಾಗಲೂ ಒಂದು ಗೃದ್ರವಾದ ದೃಷ್ಟಿ. ಸ್ವಾಮೀಜಿ ಬಿಹಾರ್ ರಾಜ್ಯದಲ್ಲಿ ಹೀಗೆ ಓಡಾಡ್ತಾ ಇದ್ದಾಗ ಯಾರೋ ಕೆಲವರು ರಾಜ್ಯದಾದ್ಯಂತ ಮಾವಿನ ಮರಗಳ ಮೇಲೆ ಮಂತ್ರಾಕ್ಷತೆ ಬೆಳೆಸಿ ಅದರ ಹಣ್ಣಿನ ಮುದ್ದೆಗಳನ್ನು ಮೆತ್ತಿದ್ದು ಕಂಡುಬಂತು. ಇದು ಯಾವುದೋ ಘೋರ ವಿಪತ್ತಿನ ಮುನ್ಸೂಚನೆ ಅಂತ ಊಹಿಸಿಕೊಂಡು ಸರ್ಕಾರ ನಡುಗೋಯ್ತು. ಗುಪ್ತ ಪೊಲೀಸರು ತಕ್ಷಣ ಕಾರ್ಯಪ್ರವೃತ್ತರಾದರು. ಇದು ಬಂಡಾಯದ ರಹಸ್ಯ ಸಂದೇಶವೇ ಇರಬೇಕು ಅಂತ ಅವರ ಸೂಕ್ಷ್ಮ ಬುದ್ಧಿಗೆ ಗೋಚರ ಆಯಿತು. ಸರಿ, ಹಳ್ಳಿಗರನ್ನೆಲ್ಲ ಹಿಡಿದು ಪ್ರಶ್ನೆ ಮಾಡೋಕೆ ಶುರು ಮಾಡಿದ್ರು. ಹೆದರಿಸಿದ್ರು, ಬೆದರಿಸಿ ನೋಡಿದ್ರು. ತಮಗೆ ಇದೊಂದೂ ಕೂಡ ಗೊತ್ತಾಗ್ತಾ ಇಲ್ವಲ್ಲ ಅಂತ ಜನ ಗೋಗರಿಯಕ್ಕೆ ಪ್ರಾರಂಭ ಮಾಡಿದ್ರು. ಈಗ ಪೊಲೀಸರ ಅನುಮಾನ ಊರಿಂದೂರಿಗೆ ಅಲಿಯುವಂತಹ ಸಾಧುಗಳ ಮೇಲೆ ತಿರುಗ್ತಾ ಇದೆ. ಸಿಕ್ಕ ಸಿಕ್ಕ ಸಾಧುಗಳೆಲ್ಲರನ್ನ ಹಿಡಿದು ಹಾಕಿದ್ರು. ಕಡೆಗೆ ಯಾವ ಪುರಾವೆಯೂ ಸಿಕ್ಕಲಿಲ್ಲ ಅಂತಾದ್ಮೇಲೆ ಅವರನ್ನೂ ಕೂಡ ಬಿಡಬೇಕಾಗಿ ಬಂತು. ಆದರೆ ಇಷ್ಟೊತ್ತಿಗೆ ಸ್ವಾಮೀಜಿ ಒಂದು ಸಲ ಪೊಲೀಸರ ಕೈಗೆ ಸಿಕ್ಕೊಂಡಾಗಿತ್ತು. ಆಹಾರಕ್ಕೆ ಭಿಕ್ಷೆಯನ್ನೇ ಅವಲಂಬಿಸಿಕೊಂಡಿದ್ದಂಥ ಅವರು ಅದೆಷ್ಟೋ ಸಲ ಉಪವಾಸದಿಂದ ನರಳಬೇಕಾಗಿ ಬಂತು. ಜೊತೆ ಜೊತೆಗೆ ಉರಿಯೋ ಬಿಸಿಲು ಬೇರೆ. ಹೀಗಾಗಿ ಸ್ವಾಮೀಜಿಯ ಪರಿವ್ರಾಜಕ ಜೀವನ ನಿಜಕ್ಕೂ ಕೂಡ ಬಲು ಕಷ್ಟಕರವಾಗಿ ಪರಿಣಮಿಸ್ತು ಅಂತಾನೆ ನಾವಿಲ್ಲಿ ಭಾವಿಸಿ ನೋಡ್ಬೋದು. ಹೀಗೆ ಒಂದು ದಿನ ಕಾಲ ಕಳೆದುಕೊಂಡು ಸಾಕ್ತಾ ಇದ್ದಾರೆ ಸ್ವಾಮೀಜಿ. ಹಿಂದಿನಿಂದ ಒಂದು ಜೋರಾಗಿ ಕರ್ಕಶದ ಧ್ವನಿ ಅರ್ಚ್ಕೊಳ್ತು. ಏಯ್ ನಿಲ್ಲೋ ಅಲ್ಲಿ ಅಂತ. ಹಿಂದಿರುಗಿ ನೋಡ್ತಾರೆ, ಸಕಲ ವೇಷಭೂಷಣಧಾರಿಯಾಗಿದ್ದಂಥ ಪೊಲೀಸ್ ಅಧಿಕಾರಿಯೊಬ್ಬ ಕುದುರೆ ಮೇಲೆ ಕುಳಿತುಕೊಂಡಿದ್ದಾನೆ. ಅವನದ್ದು ಇರಿಯುವಂತಹ ಕಣ್ಣುಗಳು, ಉದ್ದನೆಯ ಗಡ್ಡ, ಕೈಯಲ್ಲೊಂದು ಚಾವಟಿ, ಹಿಂದೆ ಇನ್ನೂ ಕೆಲವು ಪೊಲೀಸ್ ಪೇದೆಗಳು ಅವನ ಜೊತೆಗಿದ್ರು. ಹತ್ತಿರ ಬಂದು ಅಧಿಕಾರಿ ತನ್ನ ಸಹಜ ಮಧುರ ಶೈಲಿಯಲ್ಲಿ ವಿಚಾರಣೆ ಮಾಡ್ದ. ಯಾವನೋ ನೀನು ಅಂತ. ಖಾನ್ ಸಾಹೇಬ್ರೆ, ನೀವೇ ನೋಡ್ತಾ ಇರೋ ಹಾಗೆ ನಾನೊಬ್ಬ ಸಾಧು, ನಯವಾಗಿ ಉತ್ತರ ಕೊಟ್ಟರು ಸ್ವಾಮೀಜಿ. ಎಲ್ಲ ಸಾಧುಗಳು ಬದ್ಮಾಶ್ಗಳೇ, ಅಧಿಕಾರವಾಣಿಯಲ್ಲಿ ತನ್ನ ತೀರ್ಪನ್ನು ಕೊಟ್ಟೇ ಬಿಟ್ಟ ಆ ಸಾಹೇಬ. ನಡಿ ನನ್ನ ಹಿಂದೆ, ನಿನ್ನನ್ನು ಜೈಲಿಗೆ ಕಳಿಸ್ತೀನಿ ಅಂದ. ಜೈಲ್ಗೆ ಎಷ್ಟು ದಿನ ಅಂತ ಸ್ವಾಮೀಜಿ ಆಶ್ಚರ್ಯದಿಂದ ಪ್ರಶ್ನೆ ಮಾಡಿದ್ರು. ಎಷ್ಟು ದಿನ ಆದರೂ ಆಗ್ಬೋದು, 15 ದಿನಗಳೇ ಆಗ್ಬೋದು, ಇಲ್ದಿದ್ರೆ ಒಂದು ತಿಂಗಳು ಆಗ್ಬೋದು. ಸ್ವಾಮೀಜಿ ತುಂಬ ನಿರಾಶೆಯಿಂದ ಯಾಚನೆಯ ದನಿಯಲ್ಲಿ ಹೇಳ್ತಾರೆ, ಅಯ್ಯೋ ಒಂದೇ ತಿಂಗಳೇ ಖಾನ್ ಸಾಹೇಬ್ರೆ, ಒಂದಾದರೂ ತಿಂಗಳಾದರೂ ಬೇಡ, ಹೋಗ್ಲಿ, ಕಡೆ ಪಕ್ಷ ಒಂದು 3-4 ತಿಂಗಳಾದರೂ ನನ್ನನ್ನು ಜೈಲಿಗೆ ಕಳಿಸೋದಕ್ಕೆ ಸಾಧ್ಯವಿಲ್ವೇನೋ ಅಂತ. ಪೊಲೀಸರ ಮನಸ್ಸಲ್ಲಿ ಒಂದು ಸಂಶಯ ಹುಟ್ಕೊಂಡ್ಬಿಡ್ತು. ಏಯ್, ಜೈಲಿಗೆ ಹೋಗೋದಕ್ಕೆ ನಿನ್ಗ್ಯಾಕೋ ಅಷ್ಟೊಂದಿಷ್ಟ ಅಂದರು. ತಕ್ಷಣ ಸ್ವಾಮೀಜಿ ಸತ್ಯವನ್ನು ಹೇಳ್ತಾರೆ, ನಮ್ಮ ಈ ಅಲೆದಾಟ ಜೀವನಕ್ಕಿಂತ ಜೈಲಿನ ವಾಸ ಅದೆಷ್ಟೋ ಸುಖಕರವಾಗಿರುತ್ತೆ. ಹೀಗೆ ಬೆಳಗ್ಗಿನಿಂದ ರಾತ್ರಿವರೆಗೂ ಸುತ್ತಾಡಿ ಸುತ್ತಾಡಿ ಒದ್ದಾಡೋದು ಹೋಗ್ಲಿದ್ದರೆ ಜೈಲಿನ ಕೆಲಸ ಏನೇನೂ ಅಲ್ಲ. ಇಲ್ಲಿ ನಮಗೆ ಭಿಕ್ಷೆ ಸಿಕ್ಕಿದ್ರೆ ಸಿಕ್ಕತ್ತೆ, ಇಲ್ಲ ಅಂದರೆ ಇಲ್ಲ. ಎಷ್ಟೋ ಸಲ ನಾನು ಉಪವಾಸ ಬೀಳ್ಬೇಕಾಗತ್ತೆ. ಜೈಲಲ್ಲಾದರೆ 2 ಹೊತ್ತು ಊಟಕ್ಕಂತೂ ಮೋಸ ಇಲ್ಲ. ಸಾಹೇಬ್ರೆ, ನನ್ನನ್ನು ಒಂದು 4-6 ತಿಂಗಳಾದರೂ ಜೈಲಿಗೆ ಕಳಿಸಿದ್ರೆ ನಿಮ್ಮ ಉಪಕಾರವನ್ನು ನಾನು ಯಾವತ್ತೂ ಮರೆಯಲ್ಲ ಅಂತ ಉತ್ತರ ಕೊಟ್ಟರು ಸ್ವಾಮೀಜಿ. ಏಯ್, ನೀನು ಮೊದಲಿಲ್ಲಿಂದ ಹೊರಡು ಅಂತ ಸ್ವಾಮೀಜಿ ಬೀಳ್ಕೊಟ್ಟ ಸಾಹೇಬ ಕುದುರೆಯನ್ನು ಹಿಂದಕ್ಕೆ ತಿರುಗಿಸಿ ಪುನಃ ಹಿಂದಿರುಗಿ ಬಂದ.
ಎಷ್ಟೋ ದಿನಗಳಾದಮೇಲೆ ವಾಸ್ತವಾಂಶ ತಿಳಿದು ಬಂತು. ಮಾವಿನ ಫಸಲು ಹೆಚ್ಚಾಗಲಿ ಅಂತ ಮರಗಳ ಮಾಲೀಕರು ಮಂತ್ರಾಕ್ಷತೆಯನ್ನ ಮಣ್ಣುಗಳಿಂದ ಆ ಗುರುತುಗಳನ್ನು ಮಾಡಿದ್ರಂತೆ. ಮತ್ತೊಂದ್ಸಲ ಸ್ವಾಮೀಜಿ ಹಲವಾರು ಕ್ಷೇತ್ರಗಳನ್ನು ಸಂದರ್ಶನ ಮಾಡಿ ಮುಗಿಸ್ಕೊಂಡು ಬಾರಾನಗೂರಿಗೆ ಬಂದರು. ತಮ್ಮ ಗುರುಬಾಯಿಗಳ ಜೊತೆಗೆ ಕುಟುಂಬದವರೆಲ್ಲರಿಗೂ ಕೂಡ ಸುಪರಿಚಿತರಾಗಿದ್ದಂತಹ ವ್ಯಕ್ತಿಯೊಬ್ಬನನ್ನು ಭೇಟಿ ಮಾಡಿದ್ರು. ಅವನು ಅಪರಾಧ ತನಿಖಾ ವಿಭಾಗದಲ್ಲಿ ಉನ್ನತ ಅಧಿಕಾರಿಯಾಗಿದ್ದ. ತಮ್ಮ ನರೇಂದ್ರನನ್ನು ಕಂಡು ಆತ ಬಹಳ ವಿಶ್ವಾಸದಿಂದ ಮಾತನಾಡಿಸ್ದ. ಅವತ್ತು ರಾತ್ರಿ ತನ್ನ ಮನೆಗೆ ಊಟಕ್ಕೆ ಬರಬೇಕು ಅಂತ ಆಹ್ವಾನ ಕೊಟ್ಟ. ಸ್ವಾಮೀಜಿ ಅವನ ಮನೆಗೆ ಹೋದಾಗ ಅಲ್ಲಿ ಇನ್ನೂ ಕೆಲವರು ಕುಳಿತುಕೊಂಡಿದ್ರು. ಸ್ವಲ್ಪ ಹೊತ್ತಲ್ಲೇ ಎಲ್ಲರೂ ಒಬ್ಬೊಬ್ಬರಾಗಿ ಹೊರಟರು. ಪೊಲೀಸ್ ಅಧಿಕಾರಿ ಸ್ವಾಮೀಜಿಯ ಜೊತೆಗೆ ಹಲವಾರು ವಿಷಯಗಳ ಬಗ್ಗೆ ಮಾತನಾಡದ. ಆದರೆ ಊಟದ ಸೂಚನೆಯೇ ಇಲ್ಲ. ಲೋಕಾಭಿರಾಮವಾಗಿ ಹರಡ್ತಾ ಇದ್ದಂತಹ ಅಧಿಕಾರಿಯ ಮುಖಭಾವ ಇದ್ದಕ್ಕಿದ್ದ ಹಾಗೆ ಬದಲಾಗ್ತು. ಸ್ವಾಮೀಜಿಯನ್ನ ಕ್ರೂರ ದೃಷ್ಟಿಯಿಂದ ನೋಡ್ತಾ ತಗ್ಗಿಸಿದ ದನಿಯಲ್ಲಿ ಮಾತನಾಡ್ತಾ ಹೇಳ್ತಾನೆ, ಈಗ ಒಳ್ಳೆ ಮಾತಲ್ಲಿ ನಿಜವನ್ನ ಒಪ್ಕೊಂಡ್ಬಿಡು, ಸುಮ್ಮನೆ ಕತೆ ಕಟ್ಟೋದಕ್ಕೆ ಹೋಗ್ಬೇಡ. ನನಗೆ ನಿನ್ನ ವಿಷಯ ಎಲ್ಲ ಗೊತ್ತಿದೆ. ನೀನು ನಿನ್ನ ತಂಡದವರು ಸಾಧುಗಳ ಹಾಗೆ ನಾಟಕ ಮಾಡಿಕೊಂಡು ಸರ್ಕಾರದ ವಿರುದ್ಧ ಒಳಗೊಳಗೆ ಪಿತೂರಿ ಮಾಡ್ತಿರೋದು ನನಗೆಲ್ಲ ಗೊತ್ತಿಲ್ಲ ಅಂತ ಭಾವಿಸಿದ್ಯೇನೋ ಅಂದ. ಏನೋ ಏನು ಹೇಳ್ತಾ ಇರೋದು? ಎಂಥ ಪಿತೂರಿ? ಆಶ್ಚರ್ಯಾಘಾತಗೊಂಡಂತ ಸ್ವಾಮೀಜಿ ಉದ್ಗರಿಸ್ತಾರೆ. ಏನು ಪಿತೂರಿ ಮಾಡ್ತಾ ಇರೋದು ಅಂದರು. ಅದನ್ನೇ ನಾನು ಹೇಳಿದ್ದು. ನೀವೆಲ್ಲ ಸೇರ್ಕೊಂಡು ಏನೋ ಕುತಂತ್ರ ನಡೆಸ್ತಾ ಇದ್ದೀರಿ ಅನ್ನೋದು ನನಗೆ ಖಚಿತವಾದ ಸೂಚನೆಗಳು ಸಿಕ್ಬಿಟ್ಟಿದೆ. ನೀನಾಗಿಯೇ ಈಗ ಎಲ್ಲದನ್ನ ಇದ್ದದ್ದನ್ನ ಇದ್ದ ಹಾಗೆ ಹೇಳಿಬಿಟ್ರೆ ಕಡಿಮೆ ಶಿಕ್ಷೆಯಲ್ಲಿ ಮುಗ್ದು ಹೋಗುತ್ತೆ ಅಂದ ಆತ. ಹಕ್ಕಿ ಬಿದ್ರೆ ಬೀಳ್ಲಿ, ಇಲ್ದಿದ್ರೆ ಹೋಗ್ಲಿ ಅನ್ನುವಂಥ ಆಲೋಚನೆಯಿಂದ ಆ ಅಧಿಕಾರಿ ಒಂದು ಸುಮ್ಮನೆ ಕಲ್ಲಿ ಎಸೆದು ನೋಡ್ದ. ತಾನು ಅನುಮಾನ ಪಟ್ಟಿದ್ದು ಒಂದು ವೇಳೆ ನಿಜವಾಗಿದ್ರೆ ತನಗೆ ಕೀರ್ತಿ ಪದಕ ಸಿಗುತ್ತೆ, ಇಲ್ದಲೆ ಹೋದ್ರೆ ನಷ್ಟ ಅಂತೂ ಏನೂ ಇಲ್ವಲ್ಲ. ಆದರೆ ಸ್ವಾಮೀಜಿಗೆ ಈ ಅಪಮಾನವನ್ನ ಸಹಿಸಿಕೊಳ್ಳೋದಕ್ಕೆ ಸಾಧ್ಯ ಆಗಲಿಲ್ಲ. ನಿನಗೆ ಅಷ್ಟೊಂದು ವಿಷಯ ತಿಳಿದಿದ ಮೇಲೆ ನಮ್ಮ ಮೇಲೆ ಮೊಕದ್ದಮೆ ಹಾಕ್ಬೋದು ಅಲ್ವೇನೋ, ಅಥವಾ ನಮ್ಮ ಮನೆಯನ್ನೇ ತನಿಖೆ ಮಾಡಬೇಕು ಅಲ್ವೇನೋ ಅಂದರು. ಹೀಗೆ ಹೇಳ್ತಾ ಮೆಲ್ಲನೆ ಕುಳಿತ ಜಾಗದಿಂದಲೇ ಎದ್ದು ಹೋಗಿ ಬಾಗಿಲು ಮುಚ್ಕೊಂಡು ಅಗಳಿ ಹಾಕಿದ್ರು. ಸ್ವಾಮೀಜಿ ಎದ್ದು ಪೈಲ್ವಾನನ ಮೈಕಟ್ಟು. ಪೊಲೀಸ್ ಅಧಿಕಾರಿಯೋ ನರಪೇತ್ಲ ಆಸಾಮಿ. ಗುಳ್ಳೇನರಿ ಸಿಂಹವನ್ನ ಕೆಣಕಿದ ಹಾಗಾಗ್ಬಿಟ್ಟಿದೆ. ಹತ್ತರ ಬಂದು ನಿಂತರು ಸ್ವಾಮೀಜಿ. ಅಧಿಕಾರಿ ನಡಗ್ಬಿಟ್ಟ. ಗಂಟ್ಲು ಒಣಗೋಯ್ತು, ನಾಲಿಗೆ ತೊದಲ್ತು. ನಾನು ಅದೋ ನಾನು ನಾ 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 ಅಂತ ಹೇಳ್ತಾ ಅವನೊಂದು ಕೆಟ್ಟ ಕ್ರಿಮಿಯೋ ಅನ್ನೋ ಹಾಗೆ ನೋಡಿ ಸ್ವಾಮೀಜಿ ಹೇಳ್ತಾರೆ. ಏನು ಹೇಳಿದ್ರು ಸ್ವಾಮೀಜಿ ಅನ್ನೋದನ್ನು ಮುಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸೋಣ. ಜಯರಾಮಕೃಷ್ಣ.